ನಾವು ಶಿವಕುಮಾರ್ ಪೈಪೋಟಿ ಕೊಡೋಕ್ಕಾಗತ್ತಾ? ಯಾವುದ್ರಲ್ಲಿ ಪೈಪೋಟಿ ಕೊಡ್ಬೋದು ನಾವು? ಸಾಧ್ಯ ಇದೆಯಾ? ಅಡ್ವಾನ್ಸ್ ಆಗಿ ಗಿಫ್ಟ್ ಪ್ಯಾಕೆಟ್ ಕಾಂಪಿಟೇಷನ್ ಮೇಲೆ ಕೊಟ್ಕೊಂಡು ಹೊರಟವ್ರೆ. ನಾವು ಶಿವಕುಮಾರ್ ಪೈಪೋಟಿ ಕೊಡೋಕ್ಕಾಗತ್ತಾ? ಜನತಾದಳ ಶಿವಕುಮಾರ್ ಅವರಿಗೆ ಹಣದಲ್ಲಿ ಪೈಪೋಟಿ ಕೊಡೋಕ್ಕಾಗುತ್ತೋ, ಧಮ್ಕಿನಲ್ಲಿ ಪೈಪೋಟಿ ಕೊಡೋಕ್ಕಾಗುತ್ತೋ, ಯಾವುದ್ರಲ್ಲಿ ಪೈಪೋಟಿ ಕೊಡ್ಬೋದು ನಾವು? ಸಾಧ್ಯ ಇದೆಯಾ? ಸೆಟ್ಲ್ಮೆಂಟ್ ರಾಜಕಾರಣದಲ್ಲಿ ನಾವು ಅವ್ರ ಮುಂದೆ ಪೈಪೋಟಿ ಮಾಡೋಕ್ಕಾಗತ್ತಾ?
ಸರ್, ಶಾಸಕರಿಗೆ ಬೆದರಿಕೆ ಆಗ್ತಾ ಇದ್ದಾರೆ ಅಂದ್ಬಿಟ್ಟು ಡಿ ಕೆ ಶಿವಕುಮಾರ್ ಅಲ್ಲ ಸರ್, ರಾಜ್ಯಸಭೆ ಎಲೆಕ್ಷನ್
ಯಾರು ಯಾರು ಯಾರಾದರೂ ಶಾಸಕರು ಆ ರೀತಿ ಹೇಳಿದ್ದಾರಾ?
ಸರ್
ನಮ್ಮಿಂದ ಬೆದರಿಕೆ ಆಗಿದೆ ಅಂತೇಳಿ ಯಾರಾದರೂ ಶಾಸಕರು ಹೇಳಿದ್ದಾರಾ?
ಸರ್ ಶಾಸಕರು ಡಿ ಕೆ ಶಿವಕುಮಾರ್ ಅವರು ಹೇಳಿದಾರಂತೆ ಸರ್.
ಇವತ್ತು ಇವತ್ತು ನಿನ್ನೆ ದಿನ ದರ್ಶನ್ ಪುಟ್ಟಣ್ಣಯ್ಯ ಅವ್ರು ಏನು ಹೇಳಿದ್ದಾರೆ? ಮತ ಕೇಳಿದ್ದಾರೆ. ಮತ ಕೇಳೋದು ಎಲ್ಲರದು ಹಕ್ಕಿದೆ. ಮತ್ತು ಚುನಾವಣೆಯಲ್ಲಿ ನಿಂತ್ಕೊಂಡ್ಬಿಟ್ಟು ಮತ ಕೇಳ್ದೇನೆ ನಮಗೆ ಮತ ಕೊಡಬೇಡಿ ನೀವು ಅಂತ ಹೇಳೋಕ್ಕಾಗತ್ತಾ?
ಸರ್ ಸರ್ ಅದ್ರ ಜೊತೆಗೆ ಗಿಫ್ಟ್ ಹಂಚೋದನ್ನ ಕೂಡ ಈಗ ಶಾಸಕರು ಸಮರ್ಥನೆ ಮಾಡ್ಕೊಂಡಿದ್ದಾರೆ.
ಮತ ಕೇಳತ್ತಪ್ಪ.
ಮಾಗಡಿ ಶಾಸಕರು ಹಂಚಬಾರ್ದಾ, ನಮ್ಮ ಹತ್ರ ಇದೆ, ನಾವು ಹಂಚ್ತೀವಿ.
ಮಾ ಎಲ್ಲ ಬಿಟ್ಟಿರ್ತಕ್ಕಂಥವ್ರ ಬಗ್ಗೆ ನಾನೇನು ಚರ್ಚೆ ಮಾಡಲಿ?
ಸರ್, ಡಿ ಕೆ ಸುರೇಶ್ ಅವರು ನಿಮ್ಮ ಬಗ್ಗೆ
ಸರ್ ಈಗ
ಏನಂತ ಅವರಿಗೆ ಅಸಹನೆ ಶುರುವಾಗಿದೆ ಗ್ರಾಮಾಂತರ ಜಿಲ್ಲೆನಲ್ಲಿ.
ಏಕವಚನದಲ್ಲಿ ದಾಳಿ ಮಾಡಿದ್ದಾರೆ.
ಈಗ ಅದೇ ನೀವೇ ಹೇಳ್ತಾ ಇದ್ದೀರಲ್ಲ, ಏನೋ ಗಿಫ್ಟ್ ನಡೀತಾ ಇದೆಯಲ್ಲ ಈಗ ಪ್ರತಿನಿತ್ಯ ಸಮಾರಾಧನೆ, ಅದೇಂತ ಬಾಕ್ಸ್ಗಳಲ್ಲಿ ಇವರು ಫೋಟೋಗಳು ಹಾಕೊಂಡು ಫೋಟೋಗಳು ಹಾಕೊಂಡು ಕುಕ್ಕರು, ಡೈನಿಂಗ್ ಸೆಟ್ಟು ಇವೆಲ್ಲ ಚೈನಾದಿಂದ ತಗೊಂಬಂದು ಈಗ ಎಂತ ಕೂತವ್ರಲ್ಲ, ಚೈನಾದಿಂದ ಹಂಚ್ಕೊಂಡು ಕೂತವ್ರಲ್ಲ, ಆ ಇದ್ರಲ್ಲಿ ಪಾಪ ಬ್ಯುಸಿ ಇದ್ದಾರೆ ಮತ ಪಡೀಲಿಕ್ಕೆ.
ಪಾಯಿಂಟ್ಸ್ ಬೇಡ ಯಾರಿಗೂ.
ಇದು ಇವರು ಕಾಂಗ್ರೆಸ್ ಪಕ್ಷದ ನಡವಳಿಕೆ ಏನಿದೆ ಜನ ಅರ್ಥ ಮಾಡ್ಕೋಬೇಕು. ಎಷ್ಟು ವರ್ಷ ನಿಮ್ಮನ್ನು ಕೈಯೊಡ್ಡ ಪರಿಸ್ಥಿತಿಲಿ ಇಡ್ತಾರೆ ಇವರು. ಸುಮಾರು ಐವತ್ತು ಐವತ್ತೈದು ವರ್ಷ ಕಾಂಗ್ರೆಸ್ ಈ ದೇಶ ಆಳಿದ್ದಾರೆ. ಇವತ್ತು ಬಡತನ ಅಂತಕ್ಕಂಥದ್ದು ನಿಮ್ಮನ್ನು ಕೈಯೊಡ್ಡ ಪರಿಸ್ಥಿತಿಲಿ ಇಟ್ಟಿರ್ತಕ್ಕಂಥವ್ರು ಏನಿದ್ದಾರೆ, ಆ ಗಿಫ್ಟ್ ಏನು ಕೊಡ್ತಾರೆ, ಇವರೇನು ಸ್ವಂತ ದುಡಿಮೆ ಹಣ ಅಲ್ಲ, ಏನು ಲೂಟಿ ಹೊಡ್ಕೊಂಡು ಕೂತವ್ರಲ್ಲ, ಆ ಲೂಟಿ ಹಣದಿಂದ ಕೊಡ್ತಾ ಇದ್ದಾರೆ, ತಗೊಳ್ಳಿ. ಪಾಪ ಇನ್ನೂ ಚುನಾವಣೆ ಡಿಕ್ಲೇರ್ ಆಗಿಲ್ಲ, ಆಗಲೇ ಎರಡು ತಿಂಗಳು ಮುಂಚೆನೇ ಅಡ್ವಾನ್ಸ್ ಆಗಿ ಗಿಫ್ಟ್ ಪ್ಯಾಕೆಟ್ ಕಾಂಪಿಟೇಷನ್ ಮೇಲೆ ಕೊಟ್ಕೊಂಡು ಹೊರಟವ್ರೆ. ಒಳ್ಳೆ ಕೆಲಸ ಮಾಡಿದ್ರೆ ಈ ಗಿಫ್ಟ್ ಪ್ಯಾಕೆಟ್ ಕೊಡಬೇಕಾ ಚುನಾವಣೆ ನಡೆಸೋದಕ್ಕೆ?